ನಮ್ಮ ಯುಪಿಐ ನಮ್ಮ ಹೆಮ್ಮೆ. ವೀಸಾದಂತಹ ಜಾಗತಿಕ ಕಂಪನಿಗಳನ್ನೇ ಮೀರಿ ಪ್ರತಿದಿನ 65 ಕೋಟಿಗೂ ಹೆಚ್ಚು ವಹಿವಾಟು ನಡೆಸುವ ವಿಶ್ವದ ಅಗ್ರಗಣ್ಯ ನೈಜ ಸಮಯದ ಪಾವತಿ ವ್ಯವಸ್ಥೆ ಜಾರಿ ಮಾಡಿದ್ದು ನಮ್ಮ ಭಾರತ. ಇದು ಮೋದಿ ಸರ್ಕಾರದ ದೂರದೃಷ್ಟಿ ಮತ್ತು ನಾಯಕತ್ವದ ಡಿಜಿಟಲ್ ವ್ಯವಸ್ಥೆಯಾಗಿದೆ. ಜಗತ್ತಿನಾದ್ಯಂತ ಡಿಜಿಟಲ್ ಇಂಡಿಯಾ ರೂಪಿಸಲು ವರದಾನವಾಗಿರುವ ಯುಪಿಐ ಡಿಜಿಟಲ್ ಸ್ಕ್ಯಾನರ್ ಮೇಲೆ ಸಿದ್ದರಾಮಯ್ಯ ಸರ್ಕಾರದ ಕಣ್ಣು ಬಿದ್ದು ಜಿಎಸ್ಟಿ ಹೆಸರಲ್ಲಿ ಟ್ಯಾಕ್ಸ್ ಹಾಕಲು ಹೊರಟಿದೆ. ಕೇವಲ 9 ವರ್ಷಗಳಲ್ಲಿ ಯುಪಿಐ ಭಾರತವನ್ನ ಜಾಗತಿಕ ನಾಯಕನನ್ನಾಗಿ ಮಾಡಿದೆ. ಈ ಯುಪಿಐ ಲಕ್ಷಾಂತರ ಸಣ್ಣ ವ್ಯಾಪಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಸುಲಭ, ಕಡಿಮೆ ವೆಚ್ಚದ ಮತ್ತು ಸುರಕ್ಷಿತ ಡಿಜಿಟಲ್ ಪಾವತಿ ಪರಿಹಾರವನ್ನ ನೀಡಿದೆ. ವಿಶ್ವಸಂಸ್ಥೆಯೇ ಈ ಸಾಧನೆಯನ್ನ ಶ್ಲಾಘಿಸುತ್ತಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಭಾರತದ ಅಭಿವೃದ್ಧಿಯನ್ನ ಸಹಿಸದೆ ಮಸಿ ಬಳಿಯಲು ಹೊರಟಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವು ನಮ್ಮ ಸಣ್ಣ ವ್ಯಾಪಾರಿಗಳ ಮೇಲೆ ಮುಗಿಬಿದ್ದಿದೆ. ಯುಪಿಐ ವಹಿವಾಟು ಡೇಟಾವನ್ನ ಬಳಸಿಕೊಂಡು ಸಣ್ಣ ವ್ಯಾಪಾರಿಗಳಿಗೆ ಅನ್ಯಾಯದ ಜಿಎಸ್ಟಿ ನೋಟಿಸ್ಗಳನ್ನ ನೀಡ್ತಾ ಇದೆ. ಸಿದ್ದರಾಮಯ್ಯನವರೇ, ಜಿಎಸ್ಟಿ ಅಂದ್ರೆ ಏನು ಎಂಬುದೇ ತಿಳಿಯದ ಜನರಿಗೆ ತೆರಿಗೆ ಬಗ್ಗೆ ಮೊದಲು ಮಾಹಿತಿ ನೀಡಿ. ಯಾವ ವಸ್ತುಗಳಿಗೆ ತೆರಿಗೆ ಇದೆ, ಯಾವುದಕ್ಕೆ ತೆರಿಗೆ ಇಲ್ಲ ಎಂಬುದು ಮನವರಿಕೆ ಮಾಡಿ. 1ರಿಂದ 6% ಇರುವ ಕಾಂಪೋಸಿಟ್ ಟ್ಯಾಕ್ಸ್ ಬಗ್ಗೆ ವರ್ತಕರಿಗೆ ಮಾಹಿತಿ ನೀಡಿ. ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಮ ತೆರಿಗೆಯನ್ನು ಸಂಗ್ರಹಿಸಿ. ಅದನ್ನ ಬಿಟ್ಟು ಮನಸ್ಸೋ ಇಚ್ಛೆ ಲಕ್ಷಗಟ್ಟಲೆ ತೆರಿಗೆ ಕಟ್ಟಲು ನೋಟಿಸ್ ಕೊಡೋ ಮೂಲಕ ಬೆದರಿಸೋದು, ವ್ಯಾಪಾರ ಬಂದ್ ಮಾಡಿಸ್ತೀವಿ ಅಂತ ಹೆದರಿಸೋದನ್ನ ಬಿಡಿ. ಬೆಂಗಳೂರಿನಲ್ಲಿ ಸಾವಿರಾರು ವ್ಯಾಪಾರಿಗಳು ಯುಪಿಐ ಬಳಸೋದನ್ನೇ ನಿಲ್ಲಿಸಿದ್ದಾರೆ. ನೋ ಯುಪಿಐ, ಓನ್ಲಿ ಕ್ಯಾಶ್ ಅನ್ನೋ ಬೋರ್ಡ್ಗಳು ಎಲ್ಲೆಡೆ ಕಾಣಿಸ್ತಾ ಇದೆ. ಡಿಜಿಟಲ್ ಪಾವತಿ ವ್ಯವಸ್ಥೆಯನ್ನ ನಾಶ ಮಾಡುವ ಕಾಂಗ್ರೆಸ್ನ ಹುನ್ನಾರವಲ್ಲದೆ ಮತ್ತೇನು? ಇದೆಲ್ಲ ಕಾಂಗ್ರೆಸ್ ನಾಯಕರ ಜೇಬು ತುಂಬಿಸಲು ಮತ್ತು ಮುಂದಿನ ಚುನಾವಣೆಗಳಿಗೆ ಹಣ ಸಂಗ್ರಹಿಸುವ ಹುನ್ನಾರವನ್ನೋದು ಸ್ಪಷ್ಟವಾಗಿದೆ. ಭಾರತವು ಫಾರ್ಮಾ, ಜವಳಿ, ತಂತ್ರಜ್ಞಾನ ಹೀಗೆ ಯಾವುದೇ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿದ್ರೂ ಕಾಂಗ್ರೆಸ್ ಅದನ್ನ ಸಹಿಸೋದಿಲ್ಲ. ಸದಾ ಭಾರತದ ಯಶಸ್ಸನ್ನ ಕುಗ್ಗಿಸಲು ಪ್ರಯತ್ನಿಸ್ತಾ ಇರುತ್ತೆ. ಈಗ ಯುಪಿಐ ಬೆಳವಣಿಗೆಯ ಮೇಲೂ ದಾಳಿ ಮಾಡ್ತಾ ಇದೆ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ದೇಶದ ಡಿಜಿಟಲ್ ಕ್ರಾಂತಿಯನ್ನ ಹಾಳು ಮಾಡ್ತಾ ಇದೆ. ಇದು ಭಾರತದ ಪ್ರಗತಿಯ ವಿರುದ್ಧದ ನಡೆಯಾಗಿದೆ. ಕಾಂಗ್ರೆಸ್ಸಿಗರೇ ನೆನಪಿಡಿ, ಭಾರತ ಮುಂದುವರಿಯೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಯುಪಿಐ ನಮ್ಮ ದೇಶದ ಹೆಮ್ಮೆ.